Hi friends, ಎಲ್ರಿಗೂ ನಮಸ್ಕಾರ. Welcome to my YouTube channel guys. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಬಂದು ಸ್ಯಾಟರ್ಡೆ, ಇವಾಗ ಟೈಮ್ ಬಂದು ಹತ್ತು ಗಂಟೆ. ಇವತ್ತು ಆಗಸ್ಟ್ ಮೂರು. ಏನಕ್ಕೆ ಡೇಟ್ ಹೇಳ್ತಾ ಇದ್ದೀನಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಏನಕ್ಕೆ ಅಂದರೆ ನೀವು ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಮ್ಮ ಹಸ್ಬೆಂಡ್ ಬರ್ತಡೇ. ಹ್ಞೂ, ನೀನು ಆಯ್ ಮಾಡ್ತೀಯಾ? ಇವಳು ಆಯ್ ಮಾಡ್ತಾಳಂತೆ. ನಾನು ಎತ್ಕೊ, ನನ್ನ ಎತ್ಕೊ, ನನ್ನ ಎತ್ಕೊ ಅಂತ ಇವಳು. ಯಾ, ಇವತ್ತು ಆಗಸ್ಟ್ ಮೂರು ನಮ್ಮ ಹಸ್ಬೆಂಡ್ ಬರ್ತಡೇ. ಸೊ ಇವತ್ತಿನ ವ್ಲಾಗ್ ಯಾವುದೇ ಥರ ಏನೂ ಪ್ಲ್ಯಾನ್ ಇಲ್ಲ ಅಲ್ವಾ ಚಿನ್ನಿ? ಹೆಂಗೆ ಗಿಫ್ಟ್ ಕೊಡ್ತೀಯಾ? ಮುತ್ತು ಕೊಡ್ತಾಳಂತೆ. <laughs> So cute. ಯಾವುದೇ ಥರ ನಾನು ಏನು ಗಿಫ್ಟೆಲ್ಲ ಏನು ಇನ್ನೂ ಏನು ಪ್ಲ್ಯಾನ್ ಮಾಡಿಲ್ಲ. ಯಾವುದೇ ಥರ ನಾನು ಇನ್ನೂ ಏನು ಪ್ಲ್ಯಾನ್ಸ್ ಎಲ್ಲ ಇಲ್ಲ. ನೋಡೋಣ ಈ ವ್ಲಾಗ್ ಹೇಗಾಗತ್ತೆ ಅಂತ. ಆ್ಯಂಡ್ ಮನೇಲೂ ಏನು ಕೂಡ ಸ್ವೀಟ್ ಆಗಲಿ ನಾನ್ ವೆಜ್ ಆಗಲಿ ಏನೂ ಮಾಡಿಲ್ಲ. ಯಾಕೆಂದರೆ ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ನಾವು ತಿನ್ನಲ್ಲ. ಆ್ಯಂಡ್ ಒಂದು ನಿಮಿಷ ನೋಡಿ, ಝೂಮ್ ಆಗೋಯ್ತು. ಸ್ಯಾಟರ್ಡೆ ನಾವು ತಿನ್ನಲ್ಲ. ಇಳಿ ಚಿನ್ನಿ, ಇಳಿ. ಸ್ಯಾಟರ್ಡೆ ನಾವು ತಿನ್ನಲ್ಲ, ಇಳ್ದ ಗುಡ್. ಸ್ಯಾಟರ್ಡೆ ತಿನ್ನಲ್ಲ. ಆಮೇಲೆ ನಾಳೆ ಬೇರೆ ನಾ ಭಾನುವಾರ ಅಮಾವಾಸ್ಯೆ, ನಾಳೆಯಿಂದ ಶ್ರಾವಣ, ಶ್ರಾವಣ ಪೂರ್ತಿ ತಿನ್ನಲ್ಲ. ಸೊ ಸ್ಯಾಟರ್ಡೆ ತಿಂತೀವಿ, ಸಂಜೆ ತಿಂತೀನಿ ನಾನು. ನಮ್ಮ ಹಸ್ಬೆಂಡ್ ಸ್ಯಾಟರ್ಡೆ ಎಲ್ಲ ತಿಂತಾರೆ. ಆಮೇಲೆ ಸ್ವೀಟ್ ಅವ್ರಿಗೆ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ಸ್ವೀಟು ಏನೂ ಮಾಡಿಲ್ಲ. ಬೆಳಗ್ಗೆ ಟಿಫನ್ ಬಂದು ಪುಳಿಯೋಗರೆ ಮಾಡಿದ್ದೀನಿ. ಇವಾಗ ತಾನೇ, ಇವಾಗ ಶನಿವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ನಾನು ನಮ್ಮ ಬೇಬಿ ಇಬ್ಬರು ಮಾಡಿ ಆರಾಮ್ಸಿ ಇವಾಗಿಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇಷ್ಟು ತುಂಬ ದಿನ ಆಗಿತ್ತು, ಅಂದರೆ ಒಂದು ವಾರ ಒಂದು ಎರಡು ವಾರನೇ ಆಗಿತ್ತು, ನಾನು ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಸ್ವಲ್ಪ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಇವತ್ತು ಒಂದು ಎಸಿ ನನಗೆ ಒಂದು ಮೆಮೊರೇಬಲ್ ಆಗಿರತ್ತೆ ನೋಡ್ಬೋದು ಅಂದ್ಕೊಂಡು ಇವತ್ತು ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿಗೆ ಎಂಟು ದಿವಸ ಆಯಿತು ನಾನು ವ್ಲಾಗ್ ಮಾಡಿ. ನಮ್ಮ ಎಸಿ ನಮ್ಮಮ್ಮ ಮನೆಗೆ ಹೋಗ್ಬೇಕಾದ್ರೆ ನಾನು ವೀಡಿಯೋ ಮಾಡಿದ್ದು. ಆ್ಯಂಡ್ ಇನ್ನೂ ಏನು ಹೇಳೋದು, ಆ್ಯಂಡ್ ಎಲ್ಲರೂ ಕೂಡ ವಿಶ್ ಮಾಡಿರ್ತೀರ. ಆ್ಯಂಡ್ ಲೈವಲ್ಲಿ ಕೂಡ ಎಲ್ಲರೂ ವಿಶ್ ಮಾಡಿದ್ರಿ. ಎಲ್ರಿಗೂ ತುಂಬ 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 ಧನ್ಯವಾದಗಳು. ಓಕೆನಾ? ಆ್ಯಂಡ್ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಹಾಂ ನಿಮಗೆ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ನಮ್ಮ ಬೇಬಿ ಇಲ್ಲ ಆಟ ಆಡ್ತಿದ್ದಾಳೆ. ಗುಂಡ ಏನೋ ಹೇಳ್ಬೇಕಂತ ನಿಮ್ಗೆ ಹೇಳ್ತಾಳೆ. ಬಾಯ್ ಬಾಯ್. ನಿಮ್ಮ ಬೇಬಿಗೆ ವಿಶ್ ಮಾಡಲ್ವಾ? ವಿಶ್ ಮಾಡು. ಹ್ಯಾಪಿ ತಡಿ ತಡಿ, ಹ್ಯಾಪಿ ಬರ್ತಡೇ ಬೇಬಿ ಹೇಳು. ಹ್ಯಾಪಿ ಬರ್ತಡೇ ಪಪ್ಪ. ತುಂಬ ಥಿಂಕ್ ಮಾಡಿದೆ ಗೈಸ್, ಏನು ಗಿಫ್ಟ್ ಕೊಡೋದು ಅಂತ. ಬಟ್ ಹಾಂ, ಎದ ನಮ್ಮ ಬೇಬಿ ಕುತ್ಕೋಬೇಡ ಅಂತೆ. ನನಗೆ ನಿಂತು ನಿಂತು ಕೈ ನೋವು ಕಾಲು. ಸುಮ್ಮನೆ ಇರ್ತೀನಿ. ಯಾಕೆ ಯಾಕೆ?
ಕೊಕ್ಕು ಬರು ಇಲಿ ಬರುತ್ತೆ ಈ ಮನೇಲಿ, ಇಲಿ ಕಾಟ ಗೈಸ್.
ಇಲ್ಲಿ ಬರಲಿಲ್ಲ, ಇಲ್ಲಿ ಬರ್ತೈತೆ, ಅಲ್ಲಿ ಬರ್ತೈತೆ.
ಸೊ ಹಾಗಾಗಿ ಇಲಿ ಬರು ಅಲ್ಲಿ ಬರುತ್ತೆ, ಅಲ್ಲೂ ಬರ್ತೈತಿ ಇಲ್ಲೂ ಬರುತ್ತಾ? ಕೊಕ್ಕು ಹೊಡಿಬೇಕು.
ಈ
ಸೊ ಗಾಯ್ಸ್, ಹಾಂ, ಯಾವುದೇ ಥರ ಗಿಫ್ಟ್ ಕೊಕ್ಕೋ ಆಯ್ತಾ?
ಓಟು ಕೊಕ್ಕು ಓಟು.
ಓಕೆ. ಅಂಡ್ ನಮ್ಮನೆ ನಾನು ಇನ್ನೂ ಏನು ಪ್ಲ್ಯಾನ್ ಮಾಡಿಲ್ಲ. ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರೆ ಇವತ್ತು. ನೋಡೋಣ, ಸ ಒಂದು ಮೂರು ಗಂಟೆ ಮೇಲೆ ಬರ್ತಾರೆ.
ಅಮ್ಮ ಪಟ್ಟು ತನ್ನಲ್ಲ.
ಹ್ಞೂ ತಗೋ, ಮೂರು ಗಂಟೆ ಮೇಲೆ ಬರ್ತಾರೆ. ಆವಾಗ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ನೋಡೋಣ ಹೇಗಾಗತ್ತೆ ಅಂತ. ಇಕ್ಕಲ್ಲಿ ಇವತ್ತಿನ ಈ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ನನಗೂ ಏನು ಪ್ಲ್ಯಾನ್ಸ್ ಇಲ್ಲ. ಸೊ ವಿಡಿಯೋ ಮಾತ್ರ ಕೊನೆ ತನಕ ನೋಡಿ, ಓಕೆನಾ? ಆ್ಯಂಡ್ ತುಂಬ ಮಿಸ್ ಮಾಡ್ತಾ ಇದ್ದೆ ನಾನು ವಿಡಿಯೋ ಮಾಡೋದು, ಯಾಕೆ ಯಾಕೆ ಅಂತ ಗೊತ್ತಿಲ್ಲ. ಟೂ ಮ ಇದು ಒಂದು ಹ್ಯಾಪಿ ಹ್ಯಾಪಿ ಆಗಿರೋ ವ್ಲಾಗು, ಬಟ್ ಇನ್ನೊಂದು ಯಾವುದಾದ್ರೂ ವ್ಲಾಗಲ್ಲಿ ಹೇಳ್ತೀನಿ ಏನೆಲ್ಲ ಆಯಿತು ಅಂತ.
ಅಮ್ಮ ಅಮ್ಮ ಹಿಂಗೆ
ಹಾಂ,
ಬರ್ತದೆ.
ಬರ್ತಡೇ ಹ್ಯಾಪಿ ಹ್ಯಾಪಿ ಬರ್ಡೇ ಮಾಡಿ ಮನೆ ಚಪ್ಪಾಳೆ ತಟ್ ಬೇಬಿಗೆ. ಹ್ಞೂ, ಹ್ಯಾಪಿ ಬರ್ತಡೇ.
ಹ್ಯಾಪಿ ಬರ್ತಡೇ.
ನಮ್ಮ ಬೇಬಿ ಕೇಕ್ ಕುಯ್ಯೋದಂದ್ರೆ ಸಖತ್ ಇಷ್ಟ.
ಕೇಕ್ ಅಂಗಿ ಅಂಗಿ ಕೇಕ್.
ನಿಂಗೆ ಕೇಕ್ ಬೇಕಾ? ಬರ್ತಡೇ ಯಾರ್ದಿರೋದು? ಸೊ ಬರ್ತಡೇನಾ ಯಾರ್ದು?
ಬರ್ತಡೆ ಅಲ್ಲೈತೆ ಇಲ್ಲೇ
ಅಲ್ಲಾಯ್ತಾ? ಹ್ಮ್, ನೋಡಿ ಇದು ಇದು ಕ್ಯೂಟ್ ಇದು.
ಅಲ್ಲೈತೆ ಪತ್ತಲ್ಲ ಅಲ್ಲೈತೆ.
ಹ್ಮ್, ಸೊ ನೋಡೋಣ.
ಅಮ್ಮ ಅಮ್ಮ ಅಲ್ಲ ಅಲ್ಲ
ಹಾಂ, ಅಲ್ಲೇ ಆಯ್ತಾ? ಅಲ್ಲೇ ಇರಲಿ ಬಿಡು. ನೋಡೋಣ, ಸಂಜೆ ಆರು ಏಳು ಎಂಟು ಗಂಟೆ ತನಕ ಟೈಮ್ ಇದೆ.
ಅಮ್ಮ ಆನು ಅಮ್ಮ ಆನು
ಹಾಂ, ಏನು ಗಿಫ್ಟ್ ಕೊಡೋದು ಅಂತ.
ಅದಕ್ಕೋ ಅದು
ಯಾವ್ದು ಕೊಡು? ಏನು ಕೊಡಲ್ಲಪ್ಪ ಅವಳು, ಏನೇನೋ ಕೊಡು ಅಂತ. ನೋಡೋಣ ಏನು ಗಿಫ್ಟ್ ಕೊಡೋದು, ಹೇಗಾಗತ್ತೆ ಇವತ್ತಿನ ಈ ವ್ಲಾಗ್ ಅಂತ ತೋರಿಸ್ತೀನಿ. ಅವ್ರು ಆಫೀಸ್ಗೆ ಹೋಗಿದ್ದಾರೆ, ನಾನು ಸದ್ಯಕ್ಕೆ ಪೂಜೆ ಎಲ್ಲ ಮಾಡ್ಕೊಂಡು ಮನೇಲಿದ್ದೀನಿ.
ಅಮ್ಮ ಇದು ಆರು ಊಟ ಬಂದೆ.
ಹಾಂ, ನೀನು ಪೂಜೆ ಮಾಡ್ದಾ?
ಹ್ಞೂ
ಹೇಳು ಬಾ ಇಲ್ಲಿ, ನಾನು ಪೂಜೆ ಮಾಡಿದೆ ಅಂತ. ಹಾಂ, ಹೇಳು.
ನೀನು ಊಟ ಬಂದೆ.
ನಾನು ಪೂಜೆ ಮಾಡಿದ್ನಾ ನೀನು?
ಆರು ಊಟ ಬಂದೆ.
ಹ್ಞೂ, ನಾನು ಪೂಜೆ ಮಾಡಿದೆ ಅಂತೇಳಿ ನಮ್ಮ ಬೇಬಿ ಇವಾಗ ಪರವಾಗಿಲ್ಲ ಸರ್, ಸ್ವಲ್ಪ ಮಾತಾಡ್ತಾ ಇದ್ದಾಳೆ. ಆ್ಯಂಡ್ ನೋಡೋಣ ಗಾಯ್ಸ್, ಈ ವಿಡಿಯೋ ಫುಲ್ ನೋಡಿ, ಓಕೆನಾ? ನಾನು ನೆಕ್ಸ್ಟ್ ಆಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ, ಓಕೆನಾ? ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಓಕೆ? ನಿಮ್ಗೆ ಏನು ಅನ್ನಿಸ್ತು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ.
ಅಯ್ಯತ್ತೆ
ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋ ಬೇಕೋ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ.
ಅಮ್ಮ ಇದು ಕಕ್ಕು.
ಫ್ರೆಂಡ್ಸ್, ಏನಂದರೆ ಎಲ್ಲಿಗಾದ್ರೂ ಹೋಗೋಣ ಅಂತ ಅನ್ಕೋತಾ ಇದ್ದೆ, ಬಟ್ ನಮ್ಮ ಹಸ್ಬೆಂಡ್ ಎಲ್ಲಿಗೂ ಕರ್ಕೊಂಡು ಹೋಗಲಿಲ್ಲ. ಆ್ಯಂಡ್ ಇವತ್ತು ಯಾವುದೇ ಥರ ಬರ್ತಡೇ ಸೆಲೆಬ್ರೇಷನ್ ಏನೂ ಇಲ್ಲೂ ಇಲ್ಲ. ಆ್ಯಂಡ್ ತುಂಬ ಜನ ಕಮೆಂಟ್ಸಲ್ಲೆಲ್ಲ ವಿಶ್ ಮಾಡಿದ್ದೀರ, ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಈಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಅಷ್ಟೇ. ಯಾವುದೇ ಥರ ಪ್ಲ್ಯಾನಿಂಗು ಇಲ್ಲ, ಏನೂ ಇಲ್ಲ.
ಇವಾಗ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದಾರೆ ನಮ್ಮ ಹಸ್ಬೆಂಡಿಗೆ, ಬರ್ತಡೇ ಸೆಲೆಬ್ರೇಟ್ ಎಲ್ಲ ಇಷ್ಟ ಆಗ್ತಾಯಿಲ್ಲ. ಅವ್ರ ಕೇಕ್ ಕಟ್ ಮಾಡ್ಸೋಕ್ಕೆ ಅವ್ರು ಕೇಕ್ ಕೂಡ ತಿನ್ನಲ್ಲ, ಅವ್ರಿಗೆ ಸ್ವೀಟ್ ಐಟಮ್ಸ್ ಇಷ್ಟ ಆಗಲ್ಲ. ಸೊ ಏನಾದರೂ ಆಗಲಿ ಅಂದ್ಕೊಂಡು ನಾನು ಏನಾದರೂ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋದೆ.
ಅಮ್ಮ ಕೇಕ್ ಬಂದೆ. ಅಮ್ಮ ಕೇಕ್ ಅಮ್ಮ
ಇದು ತುರ್ವೆ ಹ್ಞೂ ತುರುವೇಕೆರೆ ಇದು ಒಂದು ಗೋಲ್ಡ್ ಜ್ಯುವೆಲರಿ ಶಾಪ್ಗೆ ಹೋದ್ವಿ. ನನಗೆ ತುಂಬ ಜನ ಲೈವಲ್ಲಿ
ತುಂಬ
ಈ ಥರ ಗಿಫ್ಟ್ ಸಜೆಷನ್ ಮಾಡಿದ್ರಿ, ಸಿಲ್ವರ್ ಚೈನ್ ಸಿಲ್ವರ್ ಚೈನ್ ಆಗಲಿ ಸಿಲ್ವರ್ ಖಡ್ಗ ಈ ರೀತಿ ಕೊಡಿಸಿ ಅಂತ.
ಗಿಡದ ಚಿಲ್ಲರು ಚಾಂದು ಅಕ್ಕಿರು
ಸೊ ನಾನು ಹಂಗೆ ಏನಾದರೂ ಕೊಡ್ಸೋಣ ನೆನಪಿಗೆ ಅಂತ ಕರ್ಕೊಂಡು ಹೋಗಿದ್ದೀನಿ. ಇದು ತುರುವೇಕೆರೆಯಲ್ಲಿ ಒಂದು ಗೋಲ್ಡ್ ಅಂಗಡಿ.
ಕೆರೆಂಗು
ಗೋಲ್ಡ್ ಅಂಗಡಿ ನೇಮು ಅಷ್ಟು ಕರೆಕ್ಟಾಗಿ ನಂಗೆ ಮರ್ತುಬಿಟ್ಟಿದ್ದೀನಿ.
ಕೋಡು
ಅವತ್ತು ಹೋಗಿದ್ದಿದ್ದು. ಆಮೇಲೆ ಫೈನಲಿ ಒಂದು ಸೆಲೆಕ್ಟ್ ಮಾಡಿದ್ದೀನಿ, ತೋರಿಸ್ತೀನಿ. ಅದಕ್ಕೆ ಫೋರ್ ತೌಸಂಡು ಗಾಯ್ಸ್, ನಿಜ ಬೇಜಾರಾಯಿತು. ಇನ್ನು ಟೂ ತೌಸಂಡ್ ಹಾಕಿದರೆ ಗೋಲ್ಡೇ ಬಂದ್ಬಿಡೋದು ಅಂತ. ಮತ್ತು ಏನು ಮಾಡ್ತಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಂದರೆ ಗಾಯ್ಸ್, ಈ ಸತಿ ಬರ್ತಡೇ ಅಂತಲೇ ಅನ್ನಿಸ್ಲಿಲ್ಲ, ತುಂಬ ಬೋರ್ ಆಗಿಬಿಡ್ತು. ಆ್ಯಂಡ್ ಏನಂದೇನೆಂದರೆ ನಮ್ಮ ಬೇಬಿಯಲ್ಲಿ ಏನು ಸೆಲೆಕ್ಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅವಳಲ್ಲಿ ಅದು ಮುಟ್ಟೋದು ಇದು ಮುಟ್ಟೋದೆಲ್ಲ ಮಾಡ್ತಾಯಿದ್ಲು. ಹಾಗಾಗಿ ನಾನಿಲ್ಲಿ ಅವಳಿಗೆ ಆಟ ಆಡಿಸ್ತಾ ಇದ್ದೀನಿ ನೋಡಿ, ಅವಳು ಆಟ ಆಡ್ತಾ ಇದ್ದಾಳೆ ಇಲ್ಲಿ. ನಮ್ಮ ಹಸ್ಬೆಂಡ್ ಅಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ರು. ಇದು ಮಳೆ ಕಾಲ ಆಗಿರೋದ್ರಿಂದ ಇವಾಗ ರೈನ್ ಕೋಟ್ ಹಾಕೊಂಡಿದ್ರು ಅವರು. ನಾನು ಸಿಂಪಲಾಗಿ ಒಂದು ಟೀ ಶರ್ಟ್ ಹಾಕೊಂಡು ಬಂದೆ ಅಷ್ಟೇ. ಯಾಕೆ ಅಂದರೆ ಅವರೆಲ್ಲೂ ಕರ್ಕೊಂಡು ಹೋಗ್ಲಿಲ್ವಲ್ಲ, ಸೊ ಅದಕ್ಕೆ ಏನು ತಗೊಂಡೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಗೋಲ್ಡ್ ಸಿಲ್ವರ್ ಮೇಲೆ ಗೋಲ್ಡ್ ಕೋಟೆಡ್ ಎಷ್ಟು ಕ್ಯೂಟಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಗೋಲ್ಡ್ ಥರನೇ ಅನಿಸುತ್ತೆ. ಸೊ ಇದನ್ನು ನಾವು ಫೈನಲಿ ತಗೊಂಡ್ವಿ, ಇದೇ ತಗೊಂಡಿದ್ದು. ಚೆನ್ನಾಗಿ ಅನ್ನಿಸ್ತು ನನಗೆ. ಅದು ಅವ್ರಿಗೆ ಇಷ್ಟ ಆಗಲಿಲ್ಲ, ಅಪ್ಪ ಫೋರ್ ತೌಸಂಡ್ ಅಂದರು. ಆ್ಯಂಡ್ ನೆಕ್ಸ್ಟ್ ಬೇರೆ ಅಂಗಡಿಗೆ ಬಂದ್ವಿ, ಏನಾದರೂ ನಮ್ಮ ಬೇಬಿಗೆ ಏನಾದರೂ ಕೊಡ್ಸೋಣ ಅವ್ರ ನೆನಪಿಗೆ ಅಂದ್ಕೊಂಡು. ಅಲ್ಲಿ ತುಂಬ ಕಾಸ್ಟ್ಲಿ ಹೇಳ್ಬಿಟ್ರು. ಸೊ ಹಾಗಾಗಿ ನಮ್ಮ ಭದ್ರಾವತಿ ಅಥವಾ ತಿಪ್ಟೂರ್ ಬೆಸ್ಟು. ಗೋಲ್ಡ್ ತೊಗೊಳೋಕ್ಕೆ ತುರುವೇಕೆರೆಗಿಂತ ತಿಪ್ಟೂರ್ ಬೆಸ್ಟ್ ಅಂತ ನನಗನ್ನಿಸ್ತು. ಆ್ಯಂಡ್ ಬೆಸ್ಟು ಕೂಡ, ತುಂಬ ಚೆನ್ನಾಗಿರುತ್ತೆ ತಿಪ್ಟೂರಲ್ಲಿ. ವೇಸ್ಟೇಜು ಮೇಕಿಂಗ್ ಎಲ್ಲ ಕಡಿಮೆ ಹಾಕ್ತಾರೆ. ಆಮೇಲೆ ನಾವಿಲ್ಲಿ ಮೆಡಿಕಲಿಗೆ ಬಂದು ನಂಗೊಂದು ಸ್ವಲ್ಪ ಸ್ಕಿನ್ ಕೇರ್ ಬೇಕಿತ್ತು. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಅಮ್ಮಂಗೆ ತೊಗೋತಾಯಿದ್ರು. ಅದ್ರ ಪಕ್ಕನೇ ಒಂದು ಬೇಕ್ರಿ ಇತ್ತು. ನಮ್ಮ ಬೇಬಿಗೆ ಬರ್ತಡೇ ಸ್ಪೆಷಲ್ ಏನೂ ತಿನ್ನಿಸ್ಲೇ ಇಲ್ವಲ್ಲ, ಅವಳಿಗೆ ಅವಳಿಗೆ ಬರ್ತಡೇ ಕೇಕ್ ಅಂದರೆ ಇಷ್ಟ.
ಅಮ್ಮ ಬರ್ತದೆ, ಅಮ್ಮ ಬರ್ತದೆ, ಅಮ್ಮ ಕೇಕು ಅಮ್ಮ, ಅಮ್ಮ ಕೇಕು ಅಮ್ಮ.
ಸೊ ಅವಳೊಬ್ಳಿಗೆ ಕೇಕು ಆ್ಯಂಡ್ ನನಗೂ ಕೇಕು. ಹ್ಞೂ ಕೇಕು. ಆ್ಯಂಡ್ ಟೆಂಪಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಆದರೆ ಏನು ಮಾಡೋದು, ಕೇಕ್ ತಿಂದ್ಬಿಟ್ವಿ. ಸೊ ಹಾಗಾಗಿ ಮರ್ತುಬಿಟ್ಟು ಕೇಕ್ ತಿಂದ್ಬಿಟ್ವಿ. ಹಾಗಾಗಿ ನಾವು ಆಂಜನೇಯ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಲಿಲ್ಲ. ತಗೊಂಬ ಫ್ರೆಂಡ್ಸ್, ನಾನು ನೆಕ್ಸ್ಟು ಇದು ನೆಕ್ಸ್ಟ್ ಡೇ ಭಾನುವಾರ ಅಲ್ಲೇ ಇದ್ದು ಸೋಮವಾರ ಬಂದು ಸೋಮವಾರ ಬಂದು ಮನೆ ಬೆಡ್ಶೀಟು ಎಲ್ಲ ಒಗ್ದಾಕಿದ್ದು. ಯಾಕೆಂದರೆ ಇವಾಗ ಶ್ರಾವಣ ಆಗಿರೋದ್ರಿಂದ, ನಮ್ಮ ಬೇಬಿ ಶ್ರಾವಣ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಫಸ್ಟ್ ವೀಕಲ್ಲೇ ನಾಗರ ಪಂಚಮಿ ಹಬ್ಬ ಮಾಡೋಕ್ಕೆ. ಸೊ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಪಾ ಈ ವಿಡಿಯೋ ಇವತ್ತು ನಾನು ಎಡಿಟ್ ಮಾಡ್ತಿರೋದು ಬುಧವಾರ, ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಈಗ ಪಾತ್ರೆ ಗೀತ್ರೆ ಧೂಳು ಎಲ್ಲ ಫುಲ್ ಫಿನಿಶ್ ಆಗಿದೆ. ನೀವು ಎಲ್ಲ ಮನೆ ಕ್ಲೀನ್ ಮಾಡಿದ್ರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಈ ಲೈಕ್ ಲೈಕ್ ಸಾರಿ ವಿಡಿಯೋನ ಲೈಕ್ ಮಾಡಿ, ಲೈವ್ ಅಂತಲೇ ಬರುತ್ತೆ. ಆ್ಯಂಡ್ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಡ್ಶೀಟ್ ಮೇಲೆ ಒಣಗಾಕಿದ್ನಲ್ಲ, ಅದನ್ನು ತಿರ್ವಾಕಕ್ಕೆ ಬಂದಿದ್ದೆ. ನಮ್ಮ ಬೇಬಿ ಬಂದು ಮನಿಕೊಬಿಟ್ಟವಳು ಅದ್ರ ಮೇಲೆ. ನೋಡಿ ಇಲ್ಲಿ. ಸೊ ಸದ್ಯ ನಾನು ಬೆಡ್ಶೀಟ್ ಒಗ್ದಾಕಿದ ದಿವಸ ಮಳೆ ಬರಲಿಲ್ಲ ಫ್ರೆಂಡ್ಸ್. ಆದರೂ ಮಾರನೇ ದಿವಸ ಸೋಫಾ ಕವರು ಸೋಫಾದೆಲ್ಲ ತೆಗ್ದು ಒಗ್ದಾಕ್ತಿ. ತುಂಬ ಮಳೆ ಅಂದರೆ ಮಳೆ, ಇನ್ನೂ ಒಣಗಿಲ್ಲ ಅದು, ಹಾಗೆ ಇಟ್ಟಿದ್ದೀನಿ ಒಣ ಹಾಕಿ ಗಾಳಿಗೆ. ಸೊ ಇದು ನನ್ನ ಸದ್ಯದ ಅಪ್ಡೇಟು. ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಕರೆಕ್ಟಾಗಿ. ನೆಕ್ಸ್ಟ್ ನನ್ನ ಅಪ್ಕಮಿಂಗ್ ವೀಡಿಯೋಸ್ ಎಲ್ಲ ನೀಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿ friends. Love you, thank you, bye.